ಬೆಳಗಾವಿ ರವಿ ಲಕ್ಷ್ಮಿ ಪ್ರಕರಣ ಬೆಳೆಸುವ ಅವಶ್ಯಕತೆ ಇರಲಿಲ್ಲ ಶೆಟ್ಟರ್ ಸಿಟಿ ರವಿ ಹಾಗೂ ಲಕ್ಷ್ಮೀ ಹೆಬ್ಬಾಳ್ಕರ್ ಪ್ರಕರಣವನ್ನು ಸದನದಲ್ಲಿಯೇ ಮುಗಿಸಿಕೊಳ್ಬೇಕಿತ್ತು ಅದನ್ನು ಬೆಳೆಸುವ ಅವಶ್ಯಕತೆ ಇರಲೇ ಇಲ್ಲ ಎಂದು ಮಾಜಿ ಸಿಎಂ ಸಂಸದ ಜಗದೀಶ್ ಶೆಟ್ಟರ್ ಹೇಳಿದರು ಭಾಡುವಾರ ಸಂಜೆ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು ಪೊಲೀಸರಿಗೆ ಸಿಟಿ ರವಿ ಬಂಧಿಸಿದಾಗ ಪದೇ ಪದೇ ದೂರವಾಣಿ ಕರೆ ಬರುತ್ತಿದ್ದವು ಸಿಟಿ ರವಿ ಪ್ರಕರಣದಲ್ಲಿ ಕೆಲ ಸಚಿವರು ಪ್ರತಿಷ್ಠೆ ತೆಗೆದುಕೊಂಡಿದ್ದರು ಎಂದರು ವರದಿಗಾರರು ವಿಟಲ್ ಬದಂದ್ರೆ ಯುಕೆ ಫಸ್ಟ್ ನ್ಯೂಸ್ ಬೆಳಗಾಂ ಅವ ಇನ್ಸ್ಪೆಕ್ಟರ್ ಯಾವ ಪೊಲೀಸ್ ಆಫೀಸರು ಕೆಳಗಿಳಿತಾನೆ ಅಟೆಂಡ್ ಮಾಡ್ತಾನೆ ಟೆಲಿಫೋನು ಎಸ್ ಸರ್ ಅಂತಾನೆ ಎಸ್ ಸರ್ ಓಕೆ ಅಂತಾನೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾನೆ ಅಂದರೆ ಪ್ರತಿ ಹಂತದಲ್ಲಿ ಇವತ್ತು ಇಲ್ಲಿ ಉಸ್ತುವಾರಿ ಮಂತ್ರಿ ಸತೀಶ್ ಜಾರಕಿಹೊಳಿ ಅವ್ರ ಸ್ಟೇಟ್ಮೆಂಟ್ ನೋಡಿದೆ ಇದೆಲ್ಲ ಇಷ್ಟು ಬೆಳೆಸ್ಬಾರ್ದಾಗಿತ್ತು ಅವತ್ತೇ ಇಮಿಡಿಯೇಟ್ಲಿ ಅರೆಸ್ಟ್ ಮಾಡಿದ ತಕ್ಷಣವೇ ಮ್ಯಾಜಿಸ್ಟ್ರೇಟ್ ಕೋರ್ಟಿಗೆ ಅವ್ರನ್ನ ಪ್ರೊಡ್ಯೂಸ್ ಮಾಡಿ ಒಂದು ಹೆಡ್ ಓವರ್ ಮಾಡಿಬಿಟ್ಟಿದ್ರೆ ಮುದು ಹೋಗಿತ್ತು ಇದೆಲ್ಲ ಗೊಂದಲ ಯಾಕೆ ಮಾಡ್ಕೊಂಡ್ರು ಅಂತ ನನಗೂ ಗೊತ್ತಿಲ್ಲ ಅಂತ ಇವತ್ತು ಕಾಂಗ್ರೆಸ್ಸಿನ ಸತೀಶ್ ಜಾರಕಿಹಿಳಿಯರು ಅವರೇ ಹೇಳ್ತಾರೆ ಹೇಳ್ತಾರಾದಮೇಲೆ ಇದು ಕಾಡದ ಕೈ ಕೈಗಳ ಒಂದು ಕೈವಾಡಿದೆ ಅಂತ ನಾನು ಹೇಳ್ತೀನಿ ಹೀಗಾಗಿ ಅದು ಎಲ್ಲರಿಗೆ ಗೊತ್ತಿರುವಂಥದ್ದು ಕಾಡದ ಕೈಗಳು ಆ ಆ ಹಿನ್ನೆಲೆ ಇಟ್ಟುಕೊಂಡು ಇವತ್ತು ಇದನ್ನು ಎಲ್ಲಿ ನೋಡಿ ಇಂಥವೆಲ್ಲ ಭಾಳಷ್ಟು ಪ್ರಕರಣ ನಾನು ನೋಡಿದ್ದೀನಿ ನಾನು ಸ್ಪೀಕರ್ ಕೆಲಸ ಮಾಡಿದ್ದೀನಿ ಮುಖ್ಯಮಂತ್ರಿ ಕೆಲಸ ಮಾಡಿದ್ದೀನಿ ವಿವಿಧ ಇಲಾಖೆ ಮಂತ್ರಿಯಾಗಿ ಕೆಲಸ ಮಾಡಿ ಅಸೆಂಬ್ಲಿಯಲ್ಲಿ ಸಾಕಷ್ಟು ಎಮೋಷನ್ ಡಿಸ್ಕಷನ್ ಆಗ್ತದೆ ವಾದ ಪ್ರತಿವಾದವಾದ ಆಗ್ತದೆ ಮತ್ತು ಬೇರೆ ಬೇರೆ ರೀತಿ ಪಾರ್ಲಿಮೆಂಟ್ ಅನ್ಪಾರ್ಲಿಮೆಂಟ್ರಿ ಶಬ್ದ ಪ್ರಯೋಗರು ಆಗಿದ್ದಾವೆ ಆವಾಗ ಅಲ್ಲಿದ್ದಂಥವ್ರು ಸ್ಪೀಕರ್ ಚೇಂಬರ್ಗೆ ಹೋಗಿ ಅದ್ರ ಬಗ್ಗೆ ವಿವರಣೆ ಕೇಳಿ ಸ್ಪಷ್ಟನೆ ಕೇಳಿ ಕೊನೆಗೆ ಮತ್ತೆ ಸದನದಲ್ಲಿ ಬಂದು ಒಂದು ರೀತಿ ಇದನ್ನು ಸಹ ಸರ್ವಾನುಮತದಿಂದ ಒಂದು ಕಾನ್ಸಸ್ ತೆಗೆದುಕೊಂಡು ಪರಸ್ಪರ ಒಪ್ಪಿಗೆ ತಗೊಂಡು ಒಂದು ಶಾಂತಗೊಳಿಸುವಂಥ ಕೆಲಸ ಮಾಡಿದ್ರು ಇದನ್ನು ಇದನ್ನು ಇಷ್ಟು ಬೆಳೆಸೋದು ಅವಶ್ಯಕತೆ ಇರಲಿಲ್ಲ ಕೆಲವು ವ್ಯಕ್ತಿಗಳ ಒಂದು ಪ್ರತಿಷ್ಠೆ ಸಲುವಾಗಿ ಕೆಲವು ಪ್ರತಿಷ್ಠೆ ಸಲುವಾಗಿ ಇವತ್ತು ಈ ರೀತಿಯಾದಂಥ ಒಂದು ಪ್ರಕರಣವನ್ನು ಅಲ್ಲಿಯೇ ಸದನದಲ್ಲೇ ಮುಗಿಸುವಂಥದ್ದನ್ನು ಇವತ್ತು ಇಲ್ಲಿವರೆಗೆ ತೆಗೆದುಕೊಂಡು ಬಂದಿದ್ದಾರೆ